ಅಮ್ಮ, ಅವತ್ತು ಆ ಅಂಕಲಿಗೆ ನಿಂಗೆ ನೀರ್ ಕೊಟ್ಟಿದ್ಯಲ್ಲ, ಅವ್ರು ಅಲ್ಲಿ ಇದ್ದಾರೆ, ನಾನು ಮಾತಾಡ್ಸ್ಕೊಂಬಲ್ಲ?
ಹಾ, ಮಾತಾಡ್ಸ್ಕೊಂಬ.
ಊಟ ಆಯ್ತಮ್ಮ?
ಹೇಗಿದ್ದೀರಾ ಈಗ? ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಮೇಡಮ್. ಏನು ಹೇಳಿದ್ರಲ್ಲ ಮೇಡಮ್, ಕಾರ್ಮಿಕರ ಕಾರ್ಡ್ ಮಾಡ್ಸಂತೇಳಿ, ಅದು ಮಾಡಿಸಿದೆವು.
ಹ್ಮ್ ಹಾ, ಓಕೆ ಸರ್.
ಇವಾಗ ತುಂಬ ಹೆಲ್ಪ್ ಆಗಿದೆ ನಮ್ಮ ಕಾರ್ಡ್ ಅದು.
ಎಲ್ ಹೌದಾ?
ಅದ್ರ ನಿಂತು ನಮ್ಗೆ ಏನು ಪರವಾಗಿಲ್ಲ ಇವಾಗ. ಹ್ಞೂ ರೀ.
ನಿಮಗೆ ಫೆಸಿಲಿಟಿ ಎಲ್ಲ ತಗೊಂಡಿದ್ದೀರಾ ಸರ್?
ಸ್ಪೆಷಲಿಸ್ಟ್ ಎಲ್ಲ ಆಸ್ಪತ್ರೆ ಎಲ್ಲ ಫ್ರೀ ಅದ ಈಗ.
ಹೌದಾ? ನಿಮ್ಮ ಮನೇಲಿ ಎಲ್ರಿಗೂ ಹೇಳಿದ್ದೀರಾ ಮಾಡ್ಸಕ್ಕೆ?
ಹ್ಞೂ ರೀ. ನಮ್ಮ ಹಾಂ, ಹೇಳಿ ಸರ್ ಮೇಡಮ್. ನಮ್ಮ ಮಗಂದು ಒಂದಿಲ್ಲ ರೀ, ನಮ್ಮ ಹೆಂಡ್ರದ್ದು ನಮ್ದು ಆಗ್ಯದ ರೀ ಇವಾಗ.
ಹಾ ಹಾ, ಇಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವರಿಗೂ ಹೇಳಿ ಸರ್, ಕಾರ್ಮಿಕರ ಕಾರ್ಡ್ ಮಾಡಿಸ್ಕೊಳ್ಳೋಕೆ ತುಂಬಾ ಹೆಲ್ಪ್ ಆಗುತ್ತೆ.
ಹಾಂ ರೀ. ಆಯ್ತು ಆಯ್ತು ಮೇಡಮ್. ಆಯ್ತು ಮೇಡಮ್.
ಏನಮ್ಮ ಅದು ಕಟ್ಟಡ ಕಾರ್ಮಿಕ ಕಾರ್ಡ್ ಅಂದ್ರೆ?
ಕಟ್ಟಡ ಕಾರ್ಮಿಕರ ಕಾರ್ಡ್ ಅಲ್ಲ ಕಂದಮ್ಮ, ಅದು ಕಾರ್ಮಿಕರ ಕಾರ್ಡ್ ಅಂತ. ಅದು ಗೌರ್ಮೆಂಟ್ ಇಂದ ಕಟ್ಟಡ ಕಾರ್ಮಿಕರಿಗೆ ಉಪಯೋಗ ಆಗ್ಲಿ ಅಂತ ಒಂದು ಲೇಬರ್ ಕಾರ್ಡ್ ಮಾಡಿಸ್ಕೋಬೇಕು. ಅದರಿಂದ ಅವರಿಗೆ ಪಿಂಚಣಿ ಸೌಲಭ್ಯ ಆಗಿರ್ಬೋದು ಅಥವಾ ಬೇರೆ ಬೇರೆ ತರದ್ದು ಹೆಚ್ಚು ಸೌಲಭ್ಯಗಳನ್ನ ಅದರಿಂದ ಪಡ್ಕೋಬಹುದು. ನಾನು ಅವರಿಗೆ ಮಾಡ್ಸಕ್ ಹೇಳಿದ್ದೆ, ಅದಕ್ಕೆ ನನಗೆ ಒಳ್ಳೇದಾಗಿದೆ ಅದರಿಂದ ಅಂತ ಅವ್ರು ಹೇಳ್ತಾ ಇದ್ರು. ಇನ್ಯಾಕೆ ಯೋಚನೆ ಮಾಡ್ತಿದ್ರ? ಬೇಗ ಹೋಗಿ
ಕಾರ್ಮಿಕ ಇಲಾಖೆಗೆ ಅಥವಾ ಆನ್ಲೈನ್ ಅಲ್ಲಿ
ಅರ್ಜಿನ ಸಲ್ಲಿಸಿ ಕಾರ್ಮಿಕರ ಕಾರ್ಡ್ನ ಮಾಡಿಸ್ಕೊಳ್ಳಿ.
ಇರೋ ಸೌಲಭ್ಯಗಳ ಬಗ್ಗೆ, ಮುಂದೆ ಬರೋ ಸೌಲಭ್ಯಗಳ ಬಗ್ಗೆ ಮಾಹಿತಿ ಬೇಕಂದ್ರೆ ಮೆನ್ಷನ್ ಮಾಡಿರೋ ಪೇಜ್ಗಳನ್ನ ಫಾಲೋ ಮಾಡಿ.